ಪ್ರಧಾನಿ narendra modi ಅವರು ಮಲೇಷ್ಯಾದ ಕೌಲಾಲಂಪುರದಲ್ಲಿ ನಡೆದ 22ನೇ ಆಸಿಯಾನ್ ಭಾರತ ಶೃಂಗಸಭೆಯನ್ನು ವರ್ಚುವಲ್ ಮೂಲಕ ಉದ್ದೇಶಿಸಿ ಇಂದು ಮಾತನಾಡಿದರು. ಆಸಿಯಾನ್ ಕುಟುಂಬದೊಂದಿಗೆ ಭಾರತವನ್ನು ಬೆಸೆಯುವ ಅವಕಾಶ ನೀಡಿದ ಮಲೇಷ್ಯಾ ಪ್ರಧಾನಿ ಅನ್ವರ್ ಇಬ್ರಾಹಿಂ ಅವರಿಗೆ ಕೃತಜ್ಞತೆ ಸೂಚಿಸಿದ ಪ್ರಧಾನಿ, ಶೃಂಗಸಭೆಯ ಅಧ್ಯಕ್ಷತೆಯನ್ನು ಸಮರ್ಥವಾಗಿ ಪೂರೈಸಿರುವುದಕ್ಕಾಗಿ ಮಲೇಷ್ಯಾಗೆ ಅಭಿನಂದನೆ ಸಲ್ಲಿಸಿದರು.
एक्सेलेंसी, नमस्कार। आपने आसियान परिवार के साथ
ಈ ವೇಳೆ ಅವರು, ಆಸಿಯಾನ್ ಹಾಗೂ ಭಾರತ ಜೊತೆಗೂಡಿ ವಿಶ್ವದ ಕಾಲುಭಾಗದಷ್ಟು ಜನಸಂಖ್ಯೆಯನ್ನು ಪ್ರತಿನಿಧಿಸುತ್ತಿವೆ. ಭೌಗೋಳಿಕವಾಗಿ ಅಷ್ಟೇ ಅಲ್ಲ, ನಮ್ಮ ಐತಿಹಾಸಿಕ ಸಮೃದ್ಧ ಮೌಲ್ಯಗಳ ನಡುವೆಯೂ ಆಳವಾದ ಸಂಬಂಧ ಬೇರೂರಿದೆ. ವ್ಯಾಪಾರ ಸಂಬಂಧದೊಂದಿಗೆ ಸಾಂಸ್ಕೃತಿಕ ಬಾಂಧವ್ಯವನ್ನು ಹೊಂದಿರುವುದು ವಿಶೇಷವಾಗಿದೆ ಎಂದು ಹೇಳಿದರು.
हार्दिक बधाई देता हूं।
ಭಾರತ ಅಳವಡಿಸಿಕೊಂಡಿರುವ ಪೂರ್ವ ದೇಶಗಳಿಗೆ ಆದ್ಯತೆ ನೀಡುವ ನೀತಿಗೆ ಆಸಿಯಾನ್ ಮುಖ್ಯ ಸ್ತಂಭವಾಗಿದೆ.
भारत के कंट्री कोऑर्डिनेटर की भूमिका कुशलता से निभाते हुए
ಜಾಗತಿಕ ಅಸ್ಥಿರತೆಯ ಪ್ರಸ್ತುತ ಸನ್ನಿವೇಶದಲ್ಲೂ ಭಾರತ ಆಸಿಯಾನ್ ನಡುವಿನ ಸಮಗ್ರ ಕಾರ್ಯತಂತ್ರದ ಸಹಕಾರ ನಿರಂತರವಾಗಿ ವಿಸ್ತರಣೆಯಾಗುತ್ತಿದೆ.
फिलीपींस के राष्ट्रपति का और आसियान के नए सदस्य के रूप में तिमोर लेस्ट का स्वागत।
ಜಾಗತಿಕ ಸ್ಥಿರತೆ ಮತ್ತು ಅಭಿವೃದ್ಧಿಗೆ ಪರಸ್ಪರ ದೃಢತೆ ಸಂಬಂಧ ಬುನಾದಿಯಾಗಿ ಹೊಮ್ಮಿದೆ ಎಂದು ಅಭಿಪ್ರಾಯಪಟ್ಟರು.
थाईलैंड के स्प्रिंग मुखर्जी के नाम पर मैं
ಒಳಗೊಳ್ಳುವಿಕೆ ಮತ್ತು ಸುಸ್ಥಿರತೆ ಈ ಶೃಂಗಸಭೆಯ ಅಂಶವಾಗಿದ್ದು, ಭಾರತ ಆಸಿಯಾನ್ ಜೊತೆಗೂಡಿ ಕೈಗೊಂಡ ಎಲ್ಲಾ ಪ್ರಯತ್ನಗಳಲ್ಲೂ ಈ ಭಾವನೆ ಪ್ರತಿಫಲಿಸುತ್ತದೆ.
भारतवासियों थाईलैंड के राज परिवार और जनता के प्रति अपनी गहरी संवेदना व्यक्त करता हूं।
ಪ್ರತಿ ವಿಪತ್ತಿನ ಸಂದರ್ಭಗಳಲ್ಲಿ ಭಾರತ ಆಸಿಯಾನ್ ಮಿತ್ರ ರಾಷ್ಟ್ರಗಳಿಗೆ ಸದೃಢವಾದ ಬೆಂಬಲ ನೀಡಿದೆ. ಸಮುದ್ರ ಸುರಕ್ಷತೆ ಮತ್ತು ನೀಲಿ ಆರ್ಥಿಕತೆಗೆ ಸಂಬಂಧಿಸಿದ ಸಹಭಾಗಿತ್ವ ನಿಕಟಗೊಂಡಿದೆ.
भारत और आसियान की लगभग
ಶಿಕ್ಷಣ, ತಂತ್ರಜ್ಞಾನ, ಹಸಿರು ಇಂಧನ, ಸೈಬರ್ ಭದ್ರತೆ ಸೇರಿದಂತೆ ಹಲವಾರು ವಲಯಗಳಲ್ಲಿ ಜೊತೆಗೂಡಿ ಮುನ್ನಡೆಯುತ್ತಿದ್ದೇವೆ.
1/4 जनसंख्या हम सिर्फ ज्योग्राफी ही तय नहीं करते,
ಈ ಹಿನ್ನೆಲೆಯಲ್ಲಿ 2026ನ್ನು ಆಸಿಯಾನ್ ಭಾರತ ಸಮುದ್ರ ಸಹಕಾರದ ವರ್ಷ ಎಂದು ಘೋಷಿಸಲಾಗಿದೆ ಎಂದರು.
गहरे ऐतिहासिक संबंधों और साझे मूल्यों की डोर से
21ನೇ ಶತಮಾನ ಭಾರತ ಆಸಿಯಾನ್ ರಾಷ್ಟ್ರಗಳದ್ದಾಗಿದೆ. 2047ರ ವಿಕಸಿತ ಭಾರತದ ಸಂಕಲ್ಪ ಮತ್ತು 2045ರ ಆಸಿಯಾನ್ ಸಮುದಾಯ ದೃಷ್ಟಿಕೋನಗಳು ಇಡೀ ಮಾನವಕುಲದ ಉಜ್ವಲ ಭವಿಷ್ಯವನ್ನು ಉದ್ದೇಶಿಸಿವೆ ಎಂದು ಅಭಿಪ್ರಾಯಪಟ್ಟರು.
केवल साझेदारी। आसियान भारत की एक्ट ईस्ट पॉलिसी का मुख्य स्तंभ है। भारत सदैव आसियान सेंट्रलिटी और इंडो पैसिफिक पर आसियान के आउटलुक का पूर्ण समर्थन करता रहा है। अनिश्चितताओं के इस दौर में भी भारत ASEAN comprehensive strategic partnership में सतत प्रगति हुई है।